ರಾಮಮಂದಿರ ನಿರ್ಮಾಣದಿಂದ ಭಾರತೀಯರ ಶತಶತಮಾನಗಳ ಕನಸು ನನಸು: ಜೆಕೆ ಕೃಷ್ಣಾರೆಡ್ಡಿ. ಚಿಂತಾಮಣಿ ಅಯೋಧ್ಯೆಯಲ್ಲಿ ಶ್ರೀರಾಮಮಂದಿರ ನಿರ್ಮಾಣಗೊಂಡು ಇಂದು ಪ್ರಾಣ ಪ್ರತಿಷ್ಠಾಪನೆ ನೆರವೇರ್ತಿದೆ. ಈ ಮೂಲಕ 1.5 ಶತಕೋಟಿ ಭಾರತೀಯರ ಶತಶತಮಾನಗಳ ಕನಸು ನನಸಾಗ್ತಿದೆ ಎಂದು ಮಾಜಿ ಶಾಸಕ ಎಂ ಕೃಷ್ಣಾರೆಡ್ಡಿ ಹೇಳಿದ್ದಾರೆ. ಚಿಂತಾಮಣಿ ಹೊರವಲಯದಲ್ಲಿ ಕಾಡಪ್ಪ ಹಾಗೂ ಬೆಂಗಳೂರು ಬೈಪಾಸ್ನಲ್ಲಿರುವ ಜೆಕೆ ಭವನದಲ್ಲಿ ಮಾಜಿ ಉಪಸಭಾಧ್ಯಕ್ಷ ಎಂ ಕೃಷ್ಣಾರೆಡ್ಡಿ ಕುಟುಂಬದ ಸಮೇತ ಲೋಕ ಸುಭಿಕ್ಷತೆಗಾಗಿ ತಾರಕ ಹೋಮ, ಜಪಮಂತ್ರ ಹವನಗಳನ್ನು ನೆರವೇರಿಸಿದರು. ಅಸಂಖ್ಯಾತ ಕರಸೇವಕರ ಹೋರಾಟ, ತ್ಯಾಗ, ಬಲಿದಾನದ ಫಲ ಸಾಕಾರವಾಗಿದೆ. ಅಯೋಧ್ಯೆಯಲ್ಲಿ ಭವ್ಯ ರಾಮ ಮಂದಿರ ನಿರ್ಮಾಣವಾಗಿ ಶ್ರೀ ಬಾಲರಾಮ ದೇವರ ಪ್ರಾಣ ಪ್ರತಿಷ್ಠೆ ಪ್ರಧಾನಿ ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ನೆರವೇರುತ್ತಿದೆ ಮತ್ತು ಶ್ರೀರಾಮದೇವರಿಗೆ ಭಕ್ತಿ ಸಮರ್ಪಣೆ ಮಾಡುವ ಸುದೈವವೂ ಅವಕಾಶವೂ ನನ್ನದಾಗಿದೆ ಎಂದು ತಿಳಿಸಿದರು. ಎಲ್ಲ ಕರಸೇವಕರನ್ನು ಸ್ಮರಿಸ್ತಾ ಈ ಸುಸಂದರ್ಭದಲ್ಲಿ ಸಮಸ್ತ ರಾಮ ಭಕ್ತರಿಗೆ ಶುಭಾಶಯಗಳನ್ನು ಕೋರ್ತೇನೆ. ಪ್ರತಿಯೊಬ್ಬರಿಗೂ ಆ ರಾಮದೇವರು ಸುಖ, ಶಾಂತಿ, ನೆಮ್ಮದಿ, ಸಮೃದ್ಧಿಯನ್ನು ಕರುಣಿಸಲಿ ಎಂದು ಭಕ್ತಿಪೂರ್ವಕವಾಗಿ ಪ್ರಾರ್ಥಿಸ್ತೇನೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಜೆಡಿಎಸ್ನ ನಗರಸಭೆ ಸದಸ್ಯರು, ಪದಾಧಿಕಾರಿಗಳು, ಮುಖಂಡರು, ಕಾರ್ಯಕರ್ತರು ಹಾಜರಿದ್ದರು.
ಅಲ್ಲಿ ಅಜ್ಜಿ ಪಾತ್ರ ಹೋಗಿ ಆ ಕಡೆ, ಅಜ್ಜಿ ಪಾತ್ರನೇ ಆ ಕಡೆ ಹೋಗಿ, ಆ ಕಡೆ, ಆ ಕಡೆ ಹೋಗಿ, ಆ ಕಡೆ.
ಶ್ರೀ ಪರಮೇಶ್ವರ ಪರಮೇಶ್ವರಿ ಪ್ರೀತ್ಯರ್ಥಂ ಮಯಾ ಅಲಕ್ಷ್ಮಿ ಪರಿಹಾರದ್ವಾರ ಅಖಂಡ ಮಹಾಲಕ್ಷ್ಮಿ ಸಿದ್ಧ್ಯರ್ಥಂ ಪ್ರದೋಷಕಾಲೇ ದೀಪಮಹಾಲಕ್ಷ್ಮಿ ಆರಾಧನ ವಿಧಾನೇನ ದೀಪಮಹಾಲಕ್ಷ್ಮಿ ಷೋಡಶ ಉಪಚಾರ ಪೂಜಾ ವಿಧಾನೇನ ದೀಪಾರಾಧನ ಪ್ರಾರಂಭ ಮಹೋತ್ಸವಾಂಗ ಭೂತಂ ಆಗತ ಸಕಲ ಭಕ್ತಜನಾನಾಂ ಇಷ್ಟಕಾಮ್ಯಾರ್ಥ ಪರಿಪೂರ್ಣತ ಸಿದ್ಧ್ಯರ್ಥಂ ದೀಪಾರಾಧನೆ ಕರಿಷ್ಯೆ. ಎಲ್ಲರೂ ದೀಪ ಮಹಾಲಕ್ಷ್ಮಿನ ಪ್ರಾರ್ಥನೆ ಮಾಡ್ಕೊಳ್ಳಿ. ಕರಿಷ್ಯೆ. ನಮಸ್ಕರೋಮಿ. ಜೈ ಶ್ರೀರಾಮ ಗೋವಿಂದ. ನೀರಾಜನೋ ಹೃದಾಸ್ಯಾಮಿ ಗೃಹಾಣ ಪರಮೇಶ್ವರ. ದೀಪಮಹಾಲಕ್ಷ್ಮೀ ನಮಃ. ದೀಪ. बोलो श्री रामचंद्र स्वामी के, बोलो श्री रामचंद्र स्वामी के, बोलो श्री रामचंद्र स्वामी के.
ಎಲ್ಲರೂ ನಮಸ್ಕಾರ ಮಾಡ್ಕೊಳ್ಳಿ. ಬೋಲೋ ಶ್ರೀರಾಮಚಂದ್ರ ಸ್ವಾಮಿ ಕೆ, ಬೋಲೋ ಶ್ರೀರಾಮಚಂದ್ರ ಸ್ವಾಮಿ ಕೆ, ಬೋಲೋ ಶ್ರೀರಾಮಚಂದ್ರ ಸ್ವಾಮಿ ಕೆ.
ಶತಮಾನಗಳಿಂದ ಕಾಯ್ತಾ ಇದ್ದಂಥ ಒಂದು ಶುಭಗಳಿಗೆ ಇವತ್ತು ಬಹುಶಃ ಭಾರತೀಯರಿಗೆಲ್ಲರಿಗೂ ಕೂಡ ಅಂತ ಒಂದು ಶುಭಗಳಿಗೆ ಇವತ್ತು ಸಿಕ್ಕಿದೆ. ಮತ್ತು ಇವತ್ತು ಮಧ್ಯಾಹ್ನ ದೇಶದ ಪ್ರಧಾನಮಂತ್ರಿಗಳಾದಂಥ ಶ್ರೀ ನರೇಂದ್ರ ಮೋದಿಯವರು ಇವತ್ತು ಅವರ ನೇತೃತ್ವದಲ್ಲಿ ರಾಮ ಜನ್ಮಭೂಮಿಯಲ್ಲಿ ಒಂದು ರಾಮಲಲ್ಲಾನ ಪ್ರಾಣ ಪ್ರತಿಷ್ಠಾಪನೆ ಇವತ್ತು ನಡೆದಿದೆ. ಹಾಗಾಗಿ ಅವರು ಒಂದು ಕರೆಯನ್ನು ಕೊಟ್ಟಿದ್ದರು, ಇಡೀ ದೇಶದಲ್ಲಿ ಎಲ್ಲ ಹಳ್ಳಿಗಳಲ್ಲಿ ಕೂಡ ಇವತ್ತು ನೀವು ಆ ದೀಪಾವಳಿ ಥರ ಒಂದು ವಿಶೇಷವಾಗಿ ಮಾಡಬೇಕು ಅಂತ. ಯಾಕೆಂದರೆ 5 ಶತಮಾನಗಳಿಂದ ಕಾಯ್ತಿದ್ದಂಥ ಒಂದು ವಿಚಾರ ಇತ್ತು. ಹಾಗಾಗಿ ಇವತ್ತು ನಮ್ಮ ಕ್ಷೇತ್ರ ಅಂತಲ್ಲ, ಜಿಲ್ಲೆ ಅಂತಲ್ಲ, ರಾಜ್ಯ ಅಂತಲ್ಲ, ಇಡೀ ದೇಶದಲ್ಲಿ ಇವತ್ತು ಪ್ರತಿ ಮನೆ ಮನೆಗೂ ಕೂಡ ಇವತ್ತು ಹಬ್ಬದ ವಾತಾವರಣ ರೀತಿಯಲ್ಲಿ ಇವತ್ತು ಹಬ್ಬವನ್ನು ಆಚರಣೆ ಮಾಡಿರ್ತಕ್ಕಂಥ ರೀತಿಯಲ್ಲಿ ಮಾಡಿದ್ದಾರೆ. ಹಾಗಾಗಿ ಈ ಕ್ಷೇತ್ರದಲ್ಲಿ ನಾನು ಕೂಡ ಈ ಕ್ಷೇತ್ರದಲ್ಲಿ 2 ಬಾರಿ ಶಾಸಕರಾಗಿ, ಕರ್ನಾಟಕ ವಿಧಾನಸಭೆ ಉಪಾಧ್ಯಕ್ಷರಾಗಿ ಈ ಕ್ಷೇತ್ರದಲ್ಲಿ ನಾನು ಕೂಡ ನಾನು, ನಮ್ಮ ಕುಟುಂಬ ಮತ್ತು ನಮ್ಮ ಮುಖಂಡರು, ನಮ್ಮ ಕಾರ್ಯಕರ್ತರು ಎಲ್ಲರೂ ಸೇರಿಕೊಂಡು ಇವತ್ತು ರಾಮತಾರಕ ಒಂದು ಜಪ ಮತ್ತು ರಾಮತಾರಕ ಹೋಮ ಮತ್ತು ದೀಪೋತ್ಸವ ಬಹಳ ವಿಜೃಂಭಣೆಯಿಂದ, ಬಹಳ ಶ್ರದ್ಧಾ ಭಕ್ತಿಯಿಂದ, ಬಹಳ ಖುಷಿಯಿಂದ, ಸಂತಸದಿಂದ ಇವತ್ತು ನಾವು ಈ ಕಾರ್ಯಕ್ರಮವನ್ನು ಹಿಂದೂ ಮುಸ್ಲಿಮ್ಸ್ ಎಲ್ಲರೂ ಸೇರಿ ಇವತ್ತು ಅನೇಕರು ಇವತ್ತು ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ಭಾಗವಹಿಸಿದ್ದಾರೆ. ಹಾಗಾಗಿ ಎಲ್ಲರೂ ಒಟ್ಟಾಗಿ ಸೇರಿರ್ತಕ್ಕಂಥದ್ದು ಬಹಳ ವಿಶೇಷ.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.